Hi hello friends, welcome to my channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ Rohini best couple award miss ಆಗಿದ್ದಕ್ಕೆ ತುಂಬಾ ಬೇಜಾರಾಗ್ತಾ ಇರ್ತಾಳೆ. ಯಾಕೆ ರೇ ರೋಹಿಣಿ ಅಂದಾಗ, ಇಲ್ಲ ಮನೋಜ್, ನಾವು ಅದರಲ್ಲಿ ಪಾರ್ಟಿಸಿಪೇಟೇ ಮಾಡಬಾರ್ದಾಗಿತ್ತು, ಹೋಗ್ಬಿಟ್ಟು ತುಂಬಾ ತಪ್ಪು ಮಾಡಿದ್ವಿ ಅಂದಾಗ, ಇರಲಿ ಬಿಡು ರೋಹಿಣಿ, ನಾವು ಯಾವಾಗಲೂ ಬೆಸ್ಟ್ ಕಪಲ್ಲೇ ಅಂತ ಹೇಳ್ತಾನೆ. ಅಲ್ಲದೆ ನೀನು ಸಿಕ್ಕಿರೋದು ನನ್ನ ಲೈಫ್ಗೆ ತುಂಬಾ ಲಕ್ಕಿ ಇದ್ದೀನಿ ನಾನು, ನೀ ಬಂದಿಂದ ನಾ ಒಳ್ಳೆ ಶಾಪನ್ನು ಓಪನ್ ಮಾಡಿದೆ, ಹೌದಾ, ನನ್ನ ಲೈಫೇ ಚೇಂಜ್ ಆಗಿ ಹೋಯಿತು ರೋಹಿಣಿ, ನೀ ಇಲ್ಲದೆ ನಿನ್ನ ಲೈಫನ್ನೇ ಊಹಿಸ್ಕೊಳಕ್ಕಾಗಂಗಿಲ್ಲ ಅಂದಾಗ ರೋಹಿಣಿ ಹಾಗೆ ಅನ್ಬೇಡಿ, ಈ ಒಂದು ಶಾಪನ್ನು ಓಪನ್ ಮಾಡಲಿಕ್ಕೆ ದುಡ್ಡು ಕೊಟ್ಟಿದ್ದು ಮಾವನೇ ಅಲ್ಲ ಅಂತ ಹೇಳ್ತಾಳೆ. ಆವಾಗ ಮನೋಜ, ಏನೋ ಅಪ್ಪನ ಅವರು ಇವಾಗ ಸೋಸ್ ಸೋರ್ತಾ ಇರುವಂಥ ಮಡಿಕೆ ಇದ್ದಾಗ ಅದರಲ್ಲಿ ಜ್ಯೂಸ್ ಹಾಕಿದರೆ ಸೋರ್ಕೊಂಡು ಹೋಗುತ್ತೆ ರೋಹಿಣಿ, ಏ ವೇಸ್ಟ್ ಅವರು ಈಗ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಹಂಗೆ ಮಾತಾಡಬೇಡಿ, ಆ ದುಡ್ಡು ಮಾವಂದೇ ಅಲ್ವಾ ಅಂತ ಹೇಳ್ತಾಳೆ. ನಂತರ ಮನೋಜ್ಗೆ ಏನಲ್ಲಿ ಕಾಂಪಿಟೇಷನಲ್ಲಿ ಹೇಳಿರ್ತಾರೆ, ಯಾರು ನೀವು ಜಾಸ್ತಿ ಜಗಳಾಡಲ್ಲ, ನಿಮ್ಮ ನಡುವೆ ಗುಟ್ಟಿರುತ್ತೆ ಅಂತ ಹೇಳಿರ್ತಾರಲ್ಲ, ಅದನ್ನ ನೆನಪು ಮಾಡಿಕೊಂಡು, ಅಲ್ಲ ರೋಹಿಣಿ ಹೀಗಾದ್ರಲ್ಲ ಅವರು ಜಡ್ಜಸ್ಸು, ನನ್ನ ನಿನ್ನ ನಡುವೆ ಅಂತೂ ನಾನೇನೋ ಗುಟ್ಟನ್ನು ಇಟ್ಕೊಂಡಿಲ್ಲ, ನೀನೇನಾದರೂ ಇಟ್ಕೊಂಡಿಯಾ ಅಂತ ಕೇಳಿದಾಗ, ಇಲ್ಲ ಮನೋಜ್, ನನ್ನ ಕಡೆನೂ ಆ ಥರ ಏನೂ ಇಲ್ಲ, ಯಾಕೆ ನನ್ನ ಮ್ಯಾಗ ಅನುಮಾನನ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಮತ್ತೆ ನಮ್ಮ ಶ್ರುತಿ ರವಿದು ಕಿತ್ತಾಟ ನಡೆದಿರುತ್ತೆ, ಕಾಂಪಿಟೇಷನದ್ದೇ ಕಂಟಿನ್ಯೂ ಆಗಿದೆ. ಅಲ್ಲ ರವಿ, ನೀನು ಒಬ್ಬನೇ ಡಿಸೈಡ್ ಮಾಡಿಬಿಡೋದಾ ಅಂತ ಶ್ರುತಿ ಹೇಳಿದಾಗ, ಅಲ್ಲ ಶ್ರುತಿ, ನಾನು ಏನು ಹೇಳಿದ್ದು, ನೀನು ಹೇಳಿದ್ದನ್ನು ನಾನು ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ, ಮೂರು ಅಂದರೆ ಹಾಗಾದರೆ ಮೂರು ಜಾಸ್ತಿ ಬೇಕಾ ನಿಂಗೆ ಮಕ್ಕಳು, ನಂಗೆ ತಲೆನೇ ಕೆಟ್ಟೋಗುತ್ತೆ, ನನಗೆ ಒಂದು ಕೂಡ ಮಗು ಬೇಡ ಅಂತ ಹೇಳ್ತಾಳೆ. ಆಯಿತು ತಗೋ, ನಮ್ಗೆ ಒಂದು ಮಗು ಬೇಡ ಅಂದಾಗ ಎಲ್ಲ ನೀನೇನೇ ಡಿಸೈಡ್ ಮಾಡೋದು, ನಮಗೆ ಮಗು ಬೇಡವಾ, ಹಾಂ ನಾನು ಬಾಡಿಗೆ ತಾಯಿಯಿಂದಾದರೂ ಮಗು ಪಡ್ಕೋತೀನಿ ನಂಗೆ ಮಗು ಅಂತ ಶ್ರುತಿ. ಅಲ್ಲ ಶ್ರುತಿ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಾನು ಡಿಸ್ಕಷನ್ ಮಾಡಿದ್ದನ್ನೇ ಅವರು ಹೇಳಿದ್ದಾರೆ ಅಣ್ಣ, ಅದಕ್ಕೆ ಅದೇ ಥರ ನಾವು ಮಾಡ್ಕೋಬೋದಾಗಿತ್ತಲ್ಲ ಅಂತ ರವಿ ಹೇಳ್ತಾನೆ. ಹಾಗಾದರೆ ನಾವು ಡಿಸ್ಕಷನ್ ಮಾಡಿಲ್ವಾ, ನಾವು ಬೆಸ್ಟ್ ಕಪಲ್ ಅಲ್ವಾ ಅಂತ ಹೇಳ್ತಾಳೆ. ಆವಾಗ ರವಿ ಕೈ ಮುಗಿದು, ಸಾರಿ ಶ್ರುತಿ, ನಾವು ಯಾವಾಗಲೂ ಬೆಸ್ಟ್ ಕಪಲ್ಲೇ, ಇವಾಗ ಮಲ್ಕೊಳ್ಳೆ, ನಂಗೆ ನಿದ್ದೆ ಬರ್ತಾ ಇದೆ ಅಂತ ರವಿ ಮಲಗಿಬಿಡ್ತಾನೆ. ಶ್ರುತಿನೂ ಕೂಡ ಗೊಣಗ್ತಾ ಆಕೆನೂ ಕೂಡ ಮಲಗ್ತಾಳೆ. ಇನ್ನು ನಮ್ಮ ಬೆಸ್ಟ್ ಕಪಲ್ ಅವಾರ್ಡ್ ವಿನ್ನರ್ ಜೋಡಿಯಾದಂಥ ಮೂ ಮೀನಾ ಮತ್ತು ಸೂರ್ಯ ತುಂಬಾ ಖುಷಿ ಮೂಡಲ್ಲಿರ್ತಾರೆ. ಸೂರ್ಯ ಒಂದು ಸಾಂಗ್ ಕೇಳ್ತಾ ಕುಂತಿರ್ತಾನೆ. ಮೀನಾ ಬಂದು ಕೂಗಿದ್ರೆ ಅವ್ನು ಕಿವಿಲೇ ಹಾಕೊಳ್ಳಲ್ಲ. ಯಾಕೆ ಮೀನಾ ನೀನು ನಾನಿಷ್ಟು ಕೂಗಿದ್ರು ಕೇಳ್ತಾ ಇಲ್ವಾ ನಿಮ್ಗಂತ ಸೂರ್ಯಗೆ ಹೇಳಿದಾಗ, ಇಲ್ಲ ಸಾಂಗ್ ಕೇಳ್ತಾ ಇದ್ದೆ, ಏನೋ ಅಷ್ಟು ಚೆನ್ನಾಗಿದ್ವಾ ಸಾಂಗು, ನಾ ಕೇಳಿದ್ದು ನಿಮಗೆ ನಿಮ್ಮನ್ನ ಕೂಗಿದ್ದು ಕೇಳದೇ ಇರುವಷ್ಟು ಸಾಂಗ್ ಚೆನ್ನಾಗಿತ್ತಾ ಅಂತ ಹೇಳ್ತಾಳೆ. ಹೌದು ಕಣೆ, ಸಾಂಗ್ ಎಷ್ಟು ಅರ್ಥಪೂರ್ಣ ಇತ್ತು ಗೊತ್ತಾ, ನನ್ನ ಇತರರ ಬಗ್ಗೆ ಯೋಚನೆ ಮಾಡಬೇಕು, ಆದರೆ ನಮ್ಮ ಪೆಂಗನ್ಗತೆ ಇತರರಿಗೆ ನಾಮ ಹಾಕಿ ನಾವು ಜೀವನ ಮಾಡೋದಲ್ಲ, ನಾವು ಇತರರಿಗೆ ಹೆಲ್ಪ್ ಮಾಡ್ತಾ ನಾವು ಜೀವನ ಮಾಡಬೇಕಂತ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು ಅಂತ ಹೇಳ್ತಾನೆ. ಹೌದಾ, ಆಯಿತು ಕಣ್ರಿ, ಮುಂದೆ ಹೇಗೆ ಈಗ ಒಂದು ಲಕ್ಷ ರೂಪಾಯಿ ಬಂದಿದೆ ಅಲ್ಲ, ಅದನ್ನು ಏನು ಮಾಡೋದು ಅಂತ ಮೀನಾ ಕೇಳ್ತಾಳೆ. ಆವಾಗ ಸೂರ್ಯ, ಅಲ್ಲ ಮೀನಾ, ಅಪ್ಪ ಹೇಳಿದಾರಲ್ಲ ಅದನ್ನ ಅಮೌಂಟ್ನ ರೂಮ್ ಕಟ್ಸೋಕ್ಕೆ ಹಾಕೋಣಂತ ಅಂತ ಹೇಳ್ತಾನೆ. ಆಯಿತು ಅಂತ ಮೀನಾ, ನೀನು ಬಂದಿಂದ ನನ್ನ ಲೈಫ್ ಒಳಗೆ ಯುಗಾದಿ ಹಬ್ಬ ಆದಂಗಾಗಿದೆ ಮೀನಾ. ನಿನ್ನ ಬೆಳಗ್ಗೆ ಮತ್ತು ನೋಡಿ ಹೋಗದೇ ಇದ್ದರೆ ನಂಗೆ ಸಮಾಧಾನ ಆಗಲ್ಲ. ನಾನು ಮೊದಲೆಲ್ಲ ಹೇಗಿರ್ತಿದ್ದೆ ಅಂದರೆ ಕೇವಲ ಒಂದು ಟ್ರಿಪ್ ಹೋಗಿ ಬಂದಪ್ಪ ಅಂದ್ರೆ ಒಂದು ಊಟಕ್ಕಾಗಬೇಕು, ನೈಟ್ ಒಂದು ನೈಂಟಿ ತೊಗೊಳಕ್ಕಾಗಬೇಕು, ಏನೋ ಒಂದು ರೂಪಾಯಿ ಮಿಕ್ಕಿದ್ರೆ ಅದನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ತಿದ್ದೆ ನಾನು. ಬಟ್ ನೀ ಬಂದಿಂದ ನಿನಗೋಸ್ಕರ ಜೀವಿಸ್ಬೇಕು ಅಂತ ಅನ್ನಿಸ್ತಾ ಇದೆ ಮೀನಾ ನನಗೆ ಅಂತ ಹಾಡು ಹಾಡ್ತಾ ಆಕೆಯೊಂದಿಗೆ ಎಂಜಾಯ್ ಮಾಡ್ತಾ ಇರ್ತಾನೆ. ಅದನ್ನು ನೋಡಿದಂಥ ನಮ್ಮ ಶಾಂತಮ್ಮನವರು, ಅಯ್ಯೋ ಇವ್ರಿಗೆ ಹೊತ್ತು ಗೊತ್ತು ಇಲ್ವಾ, ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ಕುಣಿತಾರಂತ ಮೀನಾನ ಸೂರ್ಯನ ಬೈತಾಳೆ. ಮರುದಿನ ಸೂರ್ಯ ಏನು ದುಡ್ಡಿನ ಸಹ ಲೆಕ್ಕ ಹಾಕಿದ್ರಲ್ಲ ರೂಮ್ ಕಟ್ಟೋಕೆ, ಮೇಸ್ತ್ರಿ ಅವ್ರನ್ನ ಕರ್ಕೊಂಡು ಬಂದು ಜಾಗನೆಲ್ಲ ತೋರಿಸ್ತಾನೆ. ನಂತರ ಮೀನಾನ ಕೂಗ್ತಾನೆ, ಮೀನಾ ಬಾರೆ ಮೇಸ್ತ್ರಿ ಅವ್ರು ಬಂದಿದ್ದಾರೆ ಬಾರೆ ಅಂದಾಗ ಮೀನಾನು ಕೂಡ ಬಂದು, ಅಲ್ಲ ಒಳಗೆ ಕರ್ಕೊಂಬರ್ಬಾರ್ದ ಟೀ ಕೊಡ್ತಿದ್ದೆ ಅಂದಾಗ, ಇಲ್ಲ ಬಿಡಮ್ಮ ಬಿಸಿಲಿದೆ ಅಂತ ಮೇಸ್ತ್ರಿ ಅವ್ರು ಹೇಳ್ತಾರೆ. ನಂತರ ಇದೇ ಜಾಗದಲ್ಲಿ ಸರ್ ನೋಡಿ ಇಷ್ಟಿಷ್ಟು ಕಟ್ಟಬೇಕು ಅಂದಾಗ ಎಷ್ಟು ಅಮೌಂಟ್ ಬೇಕಂತ ಕೇಳಿದಾಗ ಮೇಸ್ತ್ರಿಯವರು ನಾಲ್ಕು ಲಕ್ಷ ಬೇಕು ಅಂತ ಹೇಳ್ತಾರೆ. ಆವಾಗ ಪಾಪ ಮೀನಾ ಸೂರ್ಯ ಯೋಚನೆ ಮಾಡ್ತಾರೆ, ನಾಲ್ಕು ಲಕ್ಷನಾ ಅಂತ. ಶಾಂತಿ ತುಂಬಾ ಖುಷಿ ಪಡ್ತಾಳೆ, ಇವ್ರದ್ದು ರೂಮ್ ಕಟ್ಟೋದು ನಿಲ್ಲುತ್ತಲ್ಲ ಅಂತ. ಇಲ್ಲ ಇವಾಗ ಒಂದು ಲಕ್ಷ ರೂಪಾಯಿ ತಗೋರಿ ಕಟ್ಕೊಡಿ ಅಂತ ಸೂರ್ಯ ಹೇಳಿದಾಗ, ಬೇಡಪ್ಪ ಮಳೆಗಾಲ ಬರ್ತಾ ಇದೆ, ಈ ಕಟ್ಟಿ ಅರ್ಧಕ್ಕೆ ನಿಂತರೆ ಅದು ಹಾಳಾಗುತ್ತೆ, ನೀನು ದುಡ್ಡು ಹೊಂದಿಸ್ಕೊ, ಆಮೇಲೆ ನಾ ಎಲ್ಲ ನಿನಗೆ ರೂಮನ್ನು ಕಟ್ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾದರೆ ದುಡ್ಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅವನು ಶಾಂತಿ ನಿಂತಿರೋದನ್ನು ಅಬ್ಸರ್ವ್ ಮಾಡಿರ್ತಾನೆ. ಹೀಗಾಗಿ ಅಪ್ಪನ ಕೇಳೋಣ, ಅಪ್ಪ ಕೊಡದೇ ಇದ್ದರೆ ಸಕ್ಕರೆ ಶ ಒಡವೆ ತೊಗೊಂಡು ಹೋಗ್ಬಿಡೋಣ, ಅದರಿಂದ ಬಂದ ದುಡ್ಡಲ್ಲಿ ನಾವು ರೂಮ್ ಕಟ್ಬೋದು, ಅದು ಅಷ್ಟು ಒತ್ತೆ ಇಟ್ಟರೆ ಬಂದರೆ ಓಕೆ, ಇಲ್ಲಾಂದರೆ ಮಾರೇ ಬಿಡೋಣ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಶಾಂತಿ ಓಡಿ ಹೋಗ್ತಾಳೆ. ಆವಾಗ ಏನ್ರಿ ಇದು ನೀವು ಮಾತಾಡೋದು ಅಂತ ಮೀನಾ ಕೇಳಿದಾಗ, ಇಲ್ಲ ಅಲ್ಲಿ ಸಕ್ಕರೆ ನಿಂತಿದ್ ನಿಂತಿದ್ಲು ಅದಕ್ಕೆ ನಾ ಹೀಗೆ ಹೇಳಿದೆ ಮೀನಾ ಅಂತ ಹೇಳ್ತಾನೆ. ನಂತರ ಒಳಗೆ ಬಂದುಬಿಟ್ಟು ಎಲ್ಲರೂ ಕೂಡ ಮಾತಾಡ್ತಾ ನಗ್ತಾ ಕುಂತಿರ್ತಾರೆ. ಅಲ್ಲ ರೀ ಮೊನ್ನೆ ನಾನು ನಗ್ತಾಯಿದ್ರೆ ಕೊಳ್ಳಿ ಈ ಥರ ನಗ್ತಿ ಅಂದರೆ ಈಗ ನೀವು ನಗೋದು ಏನು ಅಂದಾಗ, ನಾವು ಬೆಳ್ಳಿ ಕಣೆ ಬೆಳ್ಳಿ ಅಂತ ಸೂರ್ಯ ಹೇಳ್ತಾನೆ. ನಂತರ ನಮ್ಮ ಮನೋಜ ಗಿಫ್ಟ್ ಬ್ಯಾಗನ್ನು ತೆಗೆದುಕೊಂಡು ಬಂದಿರ್ತಾನೆ. ಅದು ನೋಡಿಬಿಟ್ಟು ಸಕ್ಕರೆ ತುಂಬಾ ಖುಷಿ, ನನ್ನ ಮಗ ಗಿಫ್ಟ್ಸ್ ಎಲ್ಲ ತಂದಿದ್ದಾನೆ, ಏನೇನೋ ತಂದಿದ್ದಾನೆ ಅಂತ. ಏನೋ ಮನೋಜ ಹೇಳು ಹೇಳು ಅಂತ ಸೂರ್ಯ ಕೇಳಿದಾಗ, ತಡಿಯೋ ನಾನು ಹೆಂಡ್ರನ್ನ ಕರಿತೀನಿ ಅಂತ ರೋಹಿಣಿನ ಕರಿತಾನೆ. ರೋಹಿಣಿಗೆ ಅವನು ಮಾಂಗಲ್ಯ ಚೈನನ್ನು ತಂದಿರ್ತಾನೆ, ಅದನ್ನು ತೋರಿಸ್ತಾನೆ. ಆಕೆನೂ ತುಂಬ ಖುಷಿ ಪಡ್ತಾಳೆ. ಶಾಂತಿನೂ ಕೂಡ, ನೋಡಮ್ಮ ರೋಹಿಣಿ ನಿನ್ನ ಗಂಡ ಹೇಳ್ದಂಗೆ ನಿನಗೆ ಮಾಂಗಲ್ಯ ಚೈನ್ ತಂದಿದ್ದಾನೆ ಅಂತ ಖುಷಿ ಪಡ್ತಾಳೆ. ಅದಲ್ಲದೆ ಏನು ಭಾಷೆ ಕೊಡೋದಂದರೆ ಏನು ಚಪಾತಿ ತಟ್ದಂಗೆ ಅಂದ್ಕೊಂಡಿದ್ದೀರಾ, ನೋಡು ನನ್ನ ಮಗ ಹೇಗೆ ನನ್ನ ಸೊಸೆಗೆ ತಾಳಿ ಚೈನ್ ತಂದು ಅಂತ ಹೇಳ್ತಿರ್ತಾಳೆ. ಅವಾಗ ಸೂರ್ಯ, ಅಪ್ಪ ಸಕ್ಕರೆ ಹೇಳ್ತಾ ಇರೋದು ನನಗೆ ಅಲ್ವಾ ಅಂದಾಗ, ಹೌದು ಕಣೋ ಸೂರ್ಯ ನನಗೂ ಹಾಗೆ ಅನಿಸ್ತಿದೆ ಅಂತ ರಂಗನಾಥ್ ಅವರು ಕೂಡ ಹೇಳ್ತಾರೆ. ನಂತರ ಸಕ್ಕರೆ ನನಗೇನು ತಂದಿದ್ದೀಯೋ ಅಂತ ಕೇಳಿದಾಗ, ಅಮ್ಮ ನಿನಗಿಲ್ಲ ಅಂದರೆ ಹೇಗಮ್ಮ, ನಿನಗೂ ತಂದಿದ್ದೀನಿ ತಗೋ ಅಂತ ಒಂದು ಬ್ಯಾಗನ್ನು ಕೊಡ್ತಾನೆ. ಆ ಬ್ಯಾಗಲ್ಲಿ ಮನೋಜ ತಾಯಿಗೋಸ್ಕರ ಏನಪ್ಪ ಅಂದ್ರೆ ಒಂದು ಮೈಸೂರು ಸಿಲ್ಕ್ ಸೀರೆನ ತಂದಿರ್ತಾನೆ. ಅಯ್ಯೋ ಮನೋಜ, ಮೈಸೂರು ಸಿಲ್ಕ್ ಸೀರೆ ತಂದಿಯಲ್ಲೋ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾನೆ. ಹೇಳ್ತಾಳೆ, ಆಕೆನೂ ಕೂಡ ಖುಷಿ ಪಡ್ತಾಳೆ. ನಂತರ ಈ ನಮ್ಮ ಸೂರ್ಯ, ಅಲ್ಲ ಅಮ್ಮಂಗೆ ಸೀರೆ ತಂದು ಸಕ್ಕರೆಗೆ ಓಕೆ, ನಿನ್ನೆಲ್ಲ ಬೆಳೆಸಿದ್ದು, ನಿನಗೆ ಉಣಿಸಿದ್ದು, ನಿನಗೆ ಶಾಲೆ ಕಲಿಸಿದ್ದು ಅಪ್ಪ ಅವಂಗೆ ಏನು ತಂದೀಯೋ ಅಂದಾಗ ಮನೋಜ ಅವ್ ಅಪ್ಪಂಗೂ ಕೂಡ ಗಡಿಯಾರ ತಂದಿದ್ದೀನಿ ನೋಡಿಲ್ಲಿ ಅಂತ ವಾಚನ್ನು ತೋರಿಸ್ತಾನೆ. ಆವಾಗ ಏಯ್, ಆ ಅಮ್ಮಂಗೆ ಸಾವಿರ ರೂಪಾಯಿ ಸೀರೆ, ಹೆಂಡ್ತಿಗೆ ಲಕ್ಷಾಂತರ ಗಟ್ಟಲೆ ಒಡವೆ, ಅಪ್ಪಂಗೆ ನೂರು ಎರಡು ನೂರು ವಾಚ್ ತಂದಿದ್ಯಾ ಅಂತ ಸೂರ್ಯ ಅಂತಾನೆ. ಆವಾಗ ಮನೋಜ, ಏಯ್ ನಿನಗೇನು ಗೊತ್ತು ಅದ್ರ ವ್ಯಾಲ್ಯೂವು ಅಂತ ಅವಂಗೆ ಗೇಲಿ ಮಾಡ್ತಾನೆ. ಆವಾಗ ಶಾಂತಿ, ಏಯ್ ಅವನಿಗೇನು ಗೊತ್ತು, ಶ್ರೀಮಂತರಿಗೆ ಗೊತ್ತು ಶ್ರೀಮಂತಿಕೆ ಒಂದು ರೇಟು ನಿಂಗೆ ಗೊತ್ತಿಲ್ಲ, ಅದಕ್ಕೊಂದು ಐವತ್ತು ಸಾವಿರ ಕೊಟ್ಟಿಯೇನೋ ಮನೋಜ ಅಂದಾಗ, ಅಯ್ಯೋ ಅಮ್ಮ ಕರೆಕ್ಟಾಗಿ ಹೇಳ್ದಲ್ಲಮ್ಮ ಐವತ್ತು ಸಾವಿರ ಅಂತ, ಐವತ್ತೊಂದು ಸಾವಿರ ಕೊಟ್ಟಿದ್ದೀನಮ್ಮ ನಾನು ಅದಕ್ಕೆ ಅಂತ ಮನೋಜ ಹೇಳ್ತಾನೆ. ಪಾಪ ನಮ್ಮ ಸಕ್ಕರೆ ಗಾಬರಿನೇ ಆಗಿಬಿಟ್ಲು, ಅಯ್ಯೋ ಐವತ್ತೊಂದು ಸಾವಿರ ಕೊಡ್ತಂದೇನೋ ಅದಕ್ಕೆ ಅಂತ. ಮನೆಯವರೆಲ್ಲರೂ ಕೂಡ ಪಾಪ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾರೆ ಅವ ಹೇಳಿದ ರೇಟಿಗೆ. ಆದ್ರೆ ಅದಕ್ಕೆ ಎಷ್ಟು ಕೊಟ್ಟಿದ್ದಾನೋ ಗೊತ್ತಿಲ್ಲ, ಇವನು ನಂಬೋಕ್ಕಾಗಲ್ಲ ಮನೋಜನ್ನ. ಈ ಕಡೆ ನಮ್ಮ ಮರನ ಮರುದಿನ ನಮ್ಮ ಮೀನಾ ತಮ್ಮನ ಬರ್ಡೇ ಇದೆ ಅದಕ್ಕೆ ನಾ ಅಂತ ಗಂಡನಿದ್ರೆ ಕೇಳ್ತಾಳೆ, ರೀ ನಾಳೆ ಮಂಜನ್ ಇವತ್ತು ಮಂಜನ್ ಬರ್ಡೇ ಇದೆ ಅದಕ್ಕೆ ನಾನು ದೇವ ಅಂತ ರಾಗ ಎಳೀತಾ ಇರ್ತಾಳೆ. ಹೌದಾ, ಹಾಗಾದರೆ ದೇವಸ್ಥಾನಕ್ಕೆ ಹೋಗಬೇಕಾ? ಹೋಗೋ ಹಾಗಿಲ್ಲ, ಮನೇಲೇ ಇರು ನೀನು ಅಂತ ಸೂರ್ಯ ವಾರ್ನ್ ಮಾಡಿಬಿಟ್ಟು ತನ್ನ ಕೆಲ್ಸಕ್ಕೆ ಹೋಗ್ತಾನೆ. ಈ ಕಡೆ ನೋಡಿದ್ರೆ ಮಂಜ, ಅಕ್ಕ ಬರಲ್ಲಮ್ಮ ಹೋಗೋ ನಡಿ ಮನೆಗೆ ಅಂತ ಪಾಪ ಕುಸುಮಮ್ಮನ ತಲೆ ತಿಂತಿದ್ದಾನೆ. ಆದರೆ ಕುಸುಮಮ್ಮಗೆ ಮಗಳು ಬರ್ತಾಳೆ ಅನ್ನೋ ನಂಬಿಕೆಲಿ ಕುಸುಮಮ್ಮ ನಿಂತಿದ್ದಾಳೆ. ಅದ ಟೈಮ್ಗೆ ಮೀನಾ ತನ್ನ ಸ್ಕೂಟಿಯನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ಎಲ್ಲರೂ ಕೂಡ ಖುಷಿಯಿಂದ, ಅಂದರೆ ಮಂಜ ತನ್ನ ಬರ್ತಡೇ ದಿನ ನಾಲ್ಕು ಜನಕ್ಕೆ ಊಟ ಕೊಡಬೇಕಂತ ಅಂದ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಅದು ಅಕ್ಕನ ಕಡೆನೇ ಹಾಕಿಸ್ಬೇಕು ಅಂತ ಅವನ ಇಚ್ಛೆ. ಅದಕ್ಕೆ ಅಕ್ಕನ ಕರೆಸ್ಬಿಟ್ಟು ಅಕ್ಕನ ಕಡೆ ನಾಲ್ಕು ಜನಕ್ಕೆ ಅನ್ನವನ್ನು ನೀಡ್ತಾನೆ. ಅನ್ನವನ್ನು ಏನು ನೀಡ್ತಾ ಇರ್ತಾಳೆ, ಅದರಲ್ಲಿ ಒಬ್ಬರು ಸೂರ್ಯನೂ ಕೂಡ ಬಂದು ರೈಸನ್ನು ಹಾಕಿಸ್ಕೋತಾನೆ. ಅವನ ಕೈಯನ್ನು ಗುರ್ತಿಡ್ದಂಥ ಮೀನಾ ಚೆಂಡೆತ್ತಿ ನೋಡ್ತಾಳೆ, ಅದು ಸೂರ್ಯ ಆಗಿರ್ತಾನೆ. ಆದ್ರೆ ಸೂರ್ಯ ತುಂಬಾ ಹೆಸರಿಗೆ ತಕ್ಕಂಗೆ ತುಂಬಾ ಕೋಪಗೊಂಡಿರ್ತಾನೆ. ಯಾಕಂದ್ರೆ ಅವ ಗು ದೇವಸ್ಥಾನಕ್ಕೆ ಹೋಗಬೇಡ ಅಂದರೂ ಕೂಡ ಈಕೆ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಅವ್ನು ನೋಡಿದಂಥ ಮೀನಾನು ಕೂಡ ಗಾಬರಿ ಆಗ್ತಾಳೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.